Hello friends, welcome back to my YouTube channel. ನನ್ನ ಮಗಳು Birthday ಇದೆ, ಸೊ ಹಾಗಾಗಿ ರೂಮ್ಸ್ ಎಲ್ಲ ಸ್ವಲ್ಪ ಡೆಕೋರೇಷನ್ ಮಾಡೋಣ ಅಂತ ಹೇಳಿ ಬಲೂನ್ಸ್ ಎಲ್ಲ ಊದ್ತಾ ಇದ್ದೀನಿ. ಇವಾಗ ಟೈಮ್ ಬಂದು 11:30 ಆಗಿದೆ. ನನ್ನ ಮಗ ಮಗಳು ಇಬ್ಬರೂ ಮಲಗಿಸಿ ಆದಮೇಲೆ ನಾನು ಇದು ಮಾಡಬೇಕು. ಈ ಬ್ಲೋವರ್ ಹೆಲ್ಪಿಂದಾನೇ ನಾನು ಇಷ್ಟು ಬೇಗ ಬಲೂನ್ಸ್ ಎಲ್ಲ ಊದೋದಕ್ಕೆ ಈಸಿ ಆಯಿತು. ಇಲ್ಲಾಂದರೆ ನಿಜವಾಗ್ಲೂ ಕಷ್ಟ ಆಗ್ಬಿಡೋದು. ನನ್ನ ಮಗಳು ಫಸ್ಟ್ ಇಯರಿಂದಾನೂ ಅಷ್ಟೇ, ಇವತ್ತಿನವರೆಗೂ ಅವಳ ಬರ್ಡೇ ಎಲ್ಲ ನಾನು ಇದೇ ಥರ ಸೆಲೆಬ್ರೇಟ್ ಮಾಡ್ತೀನಿ. ಅವಳಿಗೆ ತುಂಬಾ ಖುಷಿಯಾಗುತ್ತೆ. ಫಿಫ್ತ್ ಇಯರಿಂದ ಅವಳಿಗೆ Birthday ಹೆಂಗಿರುತ್ತೆ ಏನು ಅನ್ನೋದೆಲ್ಲ ಐಡಿಯಾ ಬಂದಿದ್ದು. ಅದಕ್ಕೆ ಮುಂಚೆ ಅವಳಿಗೆ ಏನೂ ನೆನಪಿಲ್ಲ. ಸೊ ಅವಳು ಬೆಳಗ್ಗೆ ಎದ್ದಿದ ತಕ್ಷಣ ಸರ್ಪ್ರೈಸ್ ಆಗಲಿ ಅಂತ ಹೇಳಿ ಬಲೂನ್ಸ್ ಎಲ್ಲ ಈ ಥರ ಎಲ್ಲ ಊದಿ ಗೋಡೆಗಳಿಗೆಲ್ಲ ಈ ಥರ ಡೆಕೋರೇಟ್ ಮಾಡಿರ್ತೀನಿ. ಸೊ ಅವಳು ಬೆಳಗ್ಗೆ ಎದ್ದಿದ ತಕ್ಷಣ ತುಂಬಾ ಖುಷಿ ಪಡ್ತಾಳೆ. ಸೊ ನೋಡ್ಬೋದು, ನನ್ನ ಮಗ ನನ್ನ ಮಗಳು ಇಬ್ಬರು ಕೂಡ ಮಲಗಿದ್ದಾರೆ. ಟೈಮ್ ಇವಾಗ 12 o'clock ಆಗಿದೆ. ಹ್ಯಾಪಿ ಬರ್ಡೇ ಬಂಗಾರ. ಇವಾಗ ನಾನು ಅವಳಿಗೆ ಡಿಸ್ಟರ್ಬ್ ಮಾಡೋದು ಬೇಡ, ಅವಳು ಆರಾಮಾಗಿ ಮಲ್ಕೊಳ್ಳಿ. ನನ್ನ ಮಗನೂ ಅಷ್ಟೇ ಆರಾಮಾಗಿ ಮಲ್ಕೊಂಡಿದ್ದಾನೆ ನೋಡಿ. ಅವಳಿಗೆ ಗೊತ್ತೇ ಇಲ್ಲ ಆ್ಯಕ್ಚುಲಿ. ಕೇಳ್ತಿದ್ಲು ಅವಳು, ನನ್ನ Birthday ಇದೆಯಾ ನಾಳೆ ಅಂತೆಲ್ಲ ಕೇಳಿದ್ಲು. ಅವ್ರ ಅಜ್ಜಿ ಹೇಳ್ಬಿಟ್ಟಿದ್ರು, ಬಟ್ ನಾನಿಲ್ಲ ನೆಕ್ಸ್ಟ್ ವೀಕ್ ಅಂತ ಸುಳ್ಳು ಹೇಳಿದ್ದೀನಿ, ಸರ್ಪ್ರೈಸ್ ಇರಲ್ಲ ಅಂತ ಹೇಳಿ. ಸೊ ಈ ಕಡೆ ಅವಳಿಗೆ ಕೊಡಬೇಕಾಗಿರುವಂಥ ಗಿಫ್ಟ್ಸ್ ಎಲ್ಲ ರೆಡಿ ಆಗಿದೆ. ಆ್ಯಂಡ್ ಬೆಡ್ ಮೇಲೆಲ್ಲ ಸ್ವಲ್ಪ ಬಲೂನ್ಸ್ ಎಲ್ಲ ಇಡೋಣ, ಅದ್ರಲ್ಲಿ ಆಟ ಆಡಲಿ ಅಂತ ಇದೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಹಾಗೆ ನಾನು ಈ ಸಲ ತುಂಬ ಡಿಫ್ರೆಂಟಾಗಿ ಅವಳಿಗೆ ಕೇಕ್ ಕಟ್ ಮಾಡಿಸ್ಬೇಕು ಎದ್ದಿದ ತಕ್ಷಣ ಅಂತ ಹೇಳಿ ಫ್ರೂಟ್ಸಲ್ಲಿ ನಾನು ಕೇಕ್ನ ರೆಡಿ ಮಾಡಿದ್ದೀನಿ. ನೋಡಿ ಹೇಗೆ ಬಂದಿದೆ, ಕಮೆಂಟ್ ಮಾಡಿ ಹೇಳಿ ಹೇಗೆ ಬಂದಿದೆ, ಚೆನ್ನಾಗಿ ಬಂದಿದೆಯಾ, ನಿಮ್ಗೆ ಇಷ್ಟ ಆಯಿತಾ ಅಂತ ಎಲ್ಲ ನನಗೆ ಕಮೆಂಟ್ ಮಾಡಿ ಹೇಳಿ. ಡಿಫ್ರೆಂಟಾಗಿರಬೇಕು ಅಂತ ನಾನು ಎವ್ರಿ ಟೈಮ್ ಅವಳಿಗೆ ಕಪ್ ಕೇಕಲ್ಲಿ ಬೆಳಗ್ಗೆ ಎದ್ದಿದ ತಕ್ಷಣ ಕಟ್ ಮಾಡಿಸ್ತಾ ಇದ್ದೆ. ಬಟ್ ಈ ಸಲ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಫ್ರೂಟ್ಸಲ್ಲಿ ಈ ಥರ ರೆಡಿ ಮಾಡಿದ್ದೀನಿ. ನನಗಂತೂ ತುಂಬಾ ಇಷ್ಟ ಆಯಿತು. ನಾನು ಅಂದ್ಕೊಂಡಿದ್ದಕ್ಕಿಂತ ತುಂಬಾ ಚೆನ್ನಾಗಿ ಬಂತು. ಹಾಗೆ ಇಲ್ಲಿ ಒಂದು ಕಪ್ ಕೇಕು ಕೂಡ ರೆಡಿ ಮಾಡಿಟ್ಟಿದ್ದೀನಿ, ಅವಳು ಎದ್ದಿದ ತಕ್ಷಣ ಅವಳಿಗೆ ಸರ್ಪ್ರೈಸ್ ಮಾಡೋಣ ಅಂತ ಹೇಳಿ. ಇವಾಗ ಮಾರ್ನಿಂಗ್ ಆಗಿದೆ, 7 o'clock ಆಗಿದೆ. ನಾನು ಹೋಗಿ ಬ್ರೇಕ್ಫಾಸ್ಟ್ ಎಲ್ಲ ರೆಡಿ ಮಾಡಿಟ್ಟು ಬಂದಿದ್ದೀನಿ. ನನ್ನ ಮಗಳು ಎದ್ದಿಲ್ಲ, ನನ್ನ ಮಗ ಎದ್ದಿದ್ದಾನೆ ನೋಡಿ. ಎದ್ಬಿಟ್ಟು ಅದೆಲ್ಲ ನೋಡಿ ಖುಷಿ ಪಟ್ಟು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾನೆ ಅಂತ. ಸೊ ನಾನು ಅವಳು ಎದ್ದೊಳೋದು ಅನಿಸ್ತಾ ಇಲ್ಲ, ಇನ್ನೂ ಮಲ್ಕೊಂಡೇ ಇದ್ದಾಳೆ. ಬಿಟ್ಟರೆ ಅವಳು 10 o'clockವರೆಗೂ ಮಲಗೇ ಇರ್ತಾಳೆ. ಸೊ ಇವಾಗ ನಾನು ಅವಳು ಎದೊಳ್ಳಿ ಅಂತ ಹೇಳಿ ಎದೊಳಿಸ್ತಾ ಇದ್ದೀನಿ. ಅವಳು ಎದೊಳೋಕ್ಕೂ ಮುಂಚೆನೇ ನಾನು ಒಂದು ಸಾಂಗ್ನ ಪ್ಲೇ ಮಾಡಿದ್ದೀನಿ. ಅದು ಪರಶುರಾಮ ಮೂವಿದು ನಗುತ್ತಾ ನಗುತ್ತಾ 100 ವರ್ಷ ಬಾಳು ಅನ್ನೋ ಸಾಂಗ್ನ ಪ್ಲೇ ಮಾಡಿದ್ದೀನಿ. ಅದನ್ನೆಲ್ಲ ಹಾಕೋಕ್ಕಾಗಲ್ಲ, ಕಾಪಿರೈಟ್ ಅಂತ ಬರುತ್ತೆ ಯೂಟ್ಯೂಬಲ್ಲಿ. ಸೊ ಹಾಗಾಗಿ ನಾನು ಮ್ಯೂಸಿಕ್ಕೆಲ್ಲ ಮ್ಯೂಟ್ ಮಾಡಿ ಹಾಕಿದ್ದೀನಿ. ಸೊ ಇಲ್ಲಿ ರನ್ನಿಂಗ್ ಆಗ್ತಾಯಿದೆ, ಪ್ಲೇ ಆಗ್ತಾ ಇದೆ ಸಾಂಗಲ್ಲಿ. ಆ್ಯಂಡ್ ಅವಳು ಏನು ಎದ್ದು ನೋಡ್ತಿದ್ದಾಳೆ, ಅವಳು ಖುಷಿ ಪಡ್ತಿದ್ದಾಳೆ, ಅವಳಿಗೆ ಶಾಕ್ ಆಗ್ತಿದೆ ಯಾಕೆ ಅಮ್ಮ ಹಿಂಗೆ ಮಾಡ್ತಿದ್ದಾರೆ ಅಂತ ಹೇಳಿ. ಸೊ ನನ್ನ ಮಗ ನನ್ನ ಮಗಳು ಯಾವಾಗಲೂ ಬೆಳಗ್ಗೆ ಎದ್ದಿದ ತಕ್ಷಣ ಇದೇ ಥರ ಆಟ ಆಡ್ತಾ ಇರ್ತಾರೆ. ಸೊ ಅವಳಿಗೆ ಗಾಬರಿನೂ ಆದ್ಲು, ಒಂದು ಸೆಕೆಂಡ್ ಸರ್ಪ್ರೈಸ್ ಕೂಡ ಆದ್ಲು ಅಂತಲೇ ಹೇಳ್ಬೋದು. <laughs> ನನ್ನ ಬರ್ಡೇ ಅಂತ ನೆನ್ನೆ ಕೇಳಿದ್ಲು, ಇಲ್ಲ ನೆಕ್ಸ್ಟ್ ವೀಕ್ ಇದೆ ಅಂತ ಹೇಳಿದ್ದೆ. ನಾನು ಏನು ಹೇಳಿದ್ರು ಅದು ನಿಜ ಅಂತಲೇ ನಂಬ್ಕೊತಾಳೆ ನನ್ನ ಮಗಳು. ಸೊ ಅವಳಿಗೆ ಸರ್ಪ್ರೈಸ್ ಇರಲ್ಲ, ನಾ ಹೇಳ್ಬಿಟ್ರೆ ಅಂತ ಹೇಳಿ ಆ ಕ್ಯೂರಿಯಾಸಿಟಿ ಇರಬೇಕು ಅಂತ ಹಾಗೆ ಹೋಲ್ಡ್ ಮಾಡಿಟ್ಟಿದ್ದೆ, ಹೇಳಿರಲಿಲ್ಲ. ಸೊ ಆದರೆ ಇವತ್ತು ಸ್ವಲ್ಪ ಅವಳಿಗೆ ಕಣ್ಣು ಯಾಕೋ ಸ್ವೆಲ್ಲಿಂಗ್ ಆಗಿದೆ. ನೈಟ್ ಮಲ್ಕೊಂಡಾಗ ತುಂಬಾ ಚೆನ್ನಾಗಿತ್ತು.
ಏನೂ ಆಗಿರಲಿಲ್ಲ, ಗೊತ್ತಿಲ್ಲ ಅವಳಿಗೆ. ಥರ್ಡ್ ಇಯರ್ ಬರ್ಡೇಲೂ ಕೂಡ ಇದೇ ಥರ ಹೈ ಇನ್ಫೆಕ್ಷನ್ ಆಗಿ ಬರ್ತ್ಡೇ ದಿನ ಸ್ವೆಲ್ಲಿಂಗ್ ಎಲ್ಲ ಇತ್ತು. ಆ್ಯಂಡ್ ಇವತ್ತು ಹಾಗೆ ಆಗಿದೆ. ಅದೊಂದು ಸ್ವಲ್ಪ ಬೇಜಾರಾಯಿತು ನನಗೆ, ಯಾಕೆ ಹಿಂಗೆ ಆಗ್ತಿದೆ ಅಂತ ಹೇಳಿ. ಸೊ ಇಲ್ಲಿಗೆ ಅವಳಿಗೆ ಸರ್ಪ್ರೈಸ್ ಮಾಡೋಕ್ಕೆ ಅಂತ ಕೇಕ್ ಎಲ್ಲ ಕಪ್ ಕೇಕ್ನ ಕಟ್ ಮಾಡಿಸ್ತಿದ್ದೀವಿ, ಅದು ಅವಳು ಖುಷಿ ಪಡಲಿ ಅಂತ ಹೇಳಿ. ಹಾಗೆ ಇವಾಗ ಅವಳಿಗೆ ಸರ್ಪ್ರೈಸ್ ಮಾಡೋಣ ಅಂತ ಕ್ಲೋಸರ್ ಹೈ ಎಲ್ಲ ಮಾಡು ಅಂತ ಹೇಳಿದ್ದೀನಿ. ಬನ್ನಿ ನೋಡೋಣ ಹೇಗೆ ರಿಯಾಕ್ಟ್ ಮಾಡ್ತಾಳೆ ಅವಳು ಅಂತ. ವಾವ್ ಅಂತ ತುಂಬಾ ಖುಷಿಪಟ್ಲು, ಅವಳಿಗೆ ಇಷ್ಟ ಆಯಿತು. ಯಾಕಂದರೆ ಇದು ತುಂಬ ಡಿಫ್ರೆಂಟ್ ಆಗಿತ್ತು, ಇದಕ್ಕೂ ಮುಂಚೆ ನಾನು ಯಾವತ್ತೂ ಈ ಥರ ಎಲ್ಲ ಮಾಡಿರಲಿಲ್ಲ. ಸೊ ಹಾಗಾಗಿ ಅವಳಿಗೆ ಅದನ್ನು ನೋಡಿದ ತಕ್ಷಣ ತುಂಬಾ ಖುಷಿ ಆಯಿತು. ಹಾಗೆ ಅದ್ರ ಜೊತೆಗೆ ಒಂದು ಕಪ್ ಕೇಕ್ ಕೂಡ ಕಟ್ ಮಾಡಿಸೋಣ ಅಂತ ಹೇಳಿ ನಾನು ಕಟ್ ಮಾಡಿಸ್ತಾ ಇದ್ದೀನಿ. ಅದು ಅವಳಿಗೆ ಕೇಕ್ ಕಟ್ ಮಾಡಿದೆ ಅನ್ನೋ ಫೀಲ್ ಕೊಡುತ್ತೆ. ಸೊ ಹಾಗಾಗಿ ಇದನ್ನು ಕೂಡ ನಾನು ಪ್ಲ್ಯಾನ್ ಮಾಡಿದ್ದೀನಿ. ಇದಾದಮೇಲೆ ಅವಳಿಗೆ ಫ್ರೂಟ್ಸ್ ಅಲ್ಲಿ ನಾನು ಕೇಕ್ ಏನು ರೆಡಿ ಮಾಡಿದ್ದೀನಿ ಅದನ್ನು ಕೂಡ ಕಟ್ ಮಾಡಿಸ್ತೀನಿ. ಅದನ್ನಂದರೆ ಯಾರೂ ವೇಸ್ಟ್ ಮಾಡಲ್ಲ, ತಿಂತಾರೆ. ಸೊ ಇದನ್ನು ಅಷ್ಟೇ ನನ್ನ ಮಗ ಮಗಳು ಇಬ್ರಿಗೂ ತುಂಬ ಇಷ್ಟ. ಅದರಲ್ಲೂ ನನ್ನ ಮಗಂಗೆ ತುಂಬಾ ಇಷ್ಟ ಆಗುತ್ತೆ ಈ ಥರ ಕಪ್ ಕೇಕ್ಸು ಸ್ವೀಟ್ಸ್ ಅಂದರೆ ಅವ್ನಿಗೆ ಇಷ್ಟ ಆಗುತ್ತೆ. ಗೊಂಬೆಗೂ ಅಷ್ಟೇ, ಅವಳಿಗೇನಿದ್ರು ಕೇಕೆಲ್ಲ ಅಷ್ಟು ಇಷ್ಟ ಆಗಲ್ಲ, ಬಟ್ ಬರ್ತಡೇಲಿ ಅಂದರೆ ಸ್ವಲ್ಪ ತಿಂತಾಳೆ, ಇಷ್ಟಪಟ್ಟೆ ತಿಂತಾಳೆ. ಅವಳು ನನ್ನ ಮಗಳು ಸ್ವೀಟ್ಸ್ ಅಂದರೆ ಸ್ವಲ್ಪ ಅಲರ್ಜಿ, ಹಾಗಾಗಿ ಅವಳು ತಿನ್ನಲ್ಲ. ಸೊ ನಾನು ಅವಳಿಗೆ ಖುಷಿಯಾಗಲಿ ಅಂತ ಇಷ್ಟೆಲ್ಲ ಪ್ಲ್ಯಾನ್ ಮಾಡ್ತೀನಿ, ಯಾಕೆಂದರೆ ನನ್ನ ಮಗಳು ಖುಷಿಯಾಗಬೇಕು ಅಂತ ಹೇಳಿ. ಸೊ ನಾನು ಅವಳು ಆಲ್ಮೋಸ್ಟ್ ಅವಳಿಗೆ ಫಸ್ಟು ಹುಟ್ಟಿದಾಗಿಂದನೂ ಇವತ್ತಿನವರೆಗೂ ಇದೇ ಥರ ಬರ್ತಡೇನ ನಾನು ಸೆಲೆಬ್ರೇಟ್ ಮಾಡ್ತೀನಿ. ಆ್ಯಂಡ್ ಮೌರಿನ್ಗೂ ಕೂಡ ಅಷ್ಟೇ, ಅವನಿಗೂ ಅಷ್ಟೇ ಇದೆಲ್ಲ ತುಂಬ ಖುಷಿ ಕೊಡುತ್ತೆ. ಹಾಗಾಗಿ ಅವನಿಗೂ ಕೂಡ ಇದೇ ಥರ ಕಟ್ ಮಾಡಿಸ್ತೀನಿ. ಕಲ್ಲಂಗಡಿ ತುಂಬಾ ಹಾರ್ಡಾಗಿರೋದ್ರಿಂದ ಅವಳು ಕಟ್ ಮಾಡೋಕ್ಕೆ ಕಷ್ಟ ಆಗ್ತಿತ್ತು. ಕಟ್ ಮಾಡಬೇಕಂದ್ರೆ ಸೀಡ್ಸ್ ಎಲ್ಲ ಆಚೆಗೆ ಬರ್ತಾಯಿತ್ತು ಅವಳಿಗೆ. ಸೊ ಫೈನಲಿ ನಾವೇ ಅವಳಿಗೆ ಹೆಲ್ಪ್ ಕೂಡ ಮಾಡಿದ್ವಿ. ಆ್ಯಂಡ್ ನನ್ನ ಮಗಳು ಹೇಳಿದ್ದಾಳೆ ಬರ್ತ್ಡೇ ಅವಳಿಗೆ 2 ಟೈಮ್ಸ್ ಮಾಡಬೇಕಂತೆ, ಅವಳು 2 ಟೈಮ್ಸ್ ಕೇಕ್ ಕಟ್ ಮಾಡಬೇಕಂತೆ. ಮೌರಿಂದು ಅದೇ ಥರ ಮಾಡಿದ್ವಿ. ಹಾಗಾಗಿ ಸೊ Birthday celebration ಎಲ್ಲ ಆಯಿತು. ಇವಾಗ ನನ್ನ ಮಗ ಅವಳಿಗೆ ಗಿಫ್ಟ್ ಎಲ್ಲ ಕೊಟ್ಟ. ಇವಾಗ 6 ಇಯರ್ಸ್ ಅಲ್ವಾ, ಹಾಗಾಗಿ ನಾನು ಅವಳಿಗೆ ಆಶೀರ್ವಾದ ಮಾಡೋದು ಅದೆಲ್ಲ ಕಲಿಸ್ತಾ ಇದ್ದೀನಿ. 5th ಇಯರ್ವರೆಗೂ ನಾನು ಅದೆಲ್ಲ ಏನೂ ಕಲಿಸಿರ್ಲಿಲ್ಲ, ಯಾಕಂದರೆ ಮಕ್ಕಳು ದೇವ್ರ ಸಮಾನ ಅಂತ. ಸೊ ಮಕ್ಕಳು ದೊಡ್ಡವ್ರ ಕಾಲು ಮುಟ್ಟಬಾರ್ದು ಅಂತ ಹೇಳ್ತಾರೆ, ಹಾಗಾಗಿ ನಾನು ಅದನ್ನೆಲ್ಲ ಅಭ್ಯಾಸ ಮಾಡಿರಲಿಲ್ಲ. ಬಟ್ ಈ ವರ್ಷದಿಂದ ಕಂಪಲ್ಸರಿ ಇದನ್ನ ಅಭ್ಯಾಸಗಳನ್ನು ನಾನು ಖಂಡಿತ ಮಾಡ್ತೀನಿ. ಅವಳಿಗೆ ನಮ್ಮ ಪದ್ಧತಿಗಳು ಸಂಸ್ಕಾರಗಳನ್ನ ಅವಳು ಬಿಡಬಾರ್ದು, ಅದನ್ನು ಫಾಲೋ ಅಪ್ ಮಾಡಬೇಕು. ನನ್ನ ಮಗ ಮತ್ತು ನನ್ನ ಮಗಳು ಅನ್ನೋ ಇಬ್ಬರು ಉದ್ದೇಶದಿಂದ ನಾನು ಅದನ್ನೆಲ್ಲ ನೀಟಾಗಿ ಫಾಲೋ ಅಪ್ ಮಾಡ್ತೀನಿ. ಆ್ಯಂಡ್ ಇದೆಲ್ಲ ಆದಮೇಲೂ ಅಷ್ಟೇ ಅವ್ರ ಅಜ್ಜಿ ತಾತನ ಜೊತೆಲ್ಲ ಆಶೀರ್ವಾದ ಎಲ್ಲ ತೊಗೊಂಡು ಪೂಜೆ ಎಲ್ಲ ಮಾಡಿದ್ಲು. ಸೊ ನಾವಿವತ್ತು ಮೈಸೂರಿಗೆ ಹೋಗೋಣ ದೇವಸ್ಥಾನಕ್ಕೆ, ಆ್ಯಂಡ್ ಅವಳು ಕೂಡ ಸ್ವಲ್ಪ ಆಟ ಆಡ್ಸೋಣ, ಹಾಗೆ ಡಿನ್ನರ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಹಬ್ಬದ ದಿನ ಬರ್ತಡೇ ಆಗಿರೋದ್ರಿಂದ ವೆಜ್ ಆಗಿರೋದ್ರಿಂದ ಎಲ್ಲಿ ಬೇಕಾದ್ರೂ ಹೋಗ್ಬೋದು, ನಾನ್ ವೆಜ್ ಆದರೆ ಪರ್ಟಿಕ್ಯುಲರ್ ಪ್ಲ್ಯಾನ್ ಮಾಡಬೇಕಾಗಿತ್ತು. ನಾವಿವಾಗ ಮೈಸೂರಿಗೆ ಹೊರಟಿದ್ದೀವಿ. ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊತೀವಿ ನಾವು, ಬೇಗ ಏನು ಪ್ರೀ ಪ್ಲ್ಯಾನ್ಡಾಗಿ ಏನು ಪ್ಲ್ಯಾನ್ ಮಾಡಲ್ಲ. ಸೊ ಇವಾಗ ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ, ನಂಜನಗೂಡಿಗೆ ಹೋಗೋಣ, ನಮ್ಮ ಮನೆ ದೇವರೆಲ್ಲ ಹಬ್ಬದ ದಿನ ಇರೋದ್ರಿಂದ ಅದನ್ನು ಪೂಜೆ ಮಾಡಿಸ್ದಂಗೆ ಆಗುತ್ತೆ, ಅರ್ಚನೆ ಮಾಡಿಸ್ದಂಗೆ ಆಗುತ್ತೆ ಅಂತ ಹೇಳಿ ಪ್ಲ್ಯಾನ್ ಮಾಡಿ ಹೊರಟಿದ್ದೀವಿ.
ಹಾಯ್.
ಹೆಂಗಿತ್ತು ಬರ್ತ್ಡೇ ನಿಂದು ಸ್ಟಾರ್ಟ್ ಆಗಿದ್ದು?
ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಇಷ್ಟ ಆಯ್ತಾ? ಏನು ಇಷ್ಟ ಆಯಿತು ನಿಂಗೆ ಇವತ್ತು?
ಬರ್ತಡೆ.
ಬರ್ತ್ಡೇ ಇಷ್ಟ ಆಯ್ತಾ?
ಆಮೇಲೆ ಗಿಫ್ಟ್ ಇಷ್ಟ ಆಯಿತು.
ಗಿಫ್ಟ್ ಇಷ್ಟ ಆಯ್ತಾ? ಹ್ಯಾಪಿನಾ? ಇವಾಗ ಎಲ್ಲ ಹೋಗ್ತಿದ್ಯಾ ನೀನು?
ಮೈಸೂರು.
ಮೈಸೂರಿಗೆ ಏನಕ್ಕೆ?
ಆಟಾಡಕ್ಕೆ.
ಆಟ ಆಡೋಕ್ಕೆ.
ದೇವಸ್ಥಾನಕ್ಕೆ ಹೋಗೋದು ಬೇಡವಾ?
ಹ್ಮ್.
ಮತ್ತೆ ಬರೀ ಆಟ ಆಡೋಕ್ಕೆ ಅಂತ್ಯಾ?
ಆ.
ಸೊ ನಾವು ಬಂದು ರೀಚ್ ಆದ್ವಿ ನಂಜನಗೂಡು ದೇವಸ್ಥಾನಕ್ಕೆ. ಇದು ನಂಜನಗೂಡು ದೇವಸ್ಥಾನದ ಹಿಂದೆ ಬರುತ್ತೆ. ಇದನ್ನು ಕೂಡ ನಂಜುಂಡೇಶ್ವರ ದೇವಸ್ಥಾನಕ್ಕೆ ಸಂಬಂಧಪಟ್ಟಿದೆ. ಇದು ಕೂಡ ನಮ್ಮನೆ ದೇವರು. ಅದು ಶ್ರೀಕಂಠೇಶ್ವರ, ಇದು ನಂಜುಂಡೇಶ್ವರ. ಸೊ ಇವತ್ತು ಶಿವರಾತ್ರಿ ಹಬ್ಬ ಆಗಿರೋದ್ರಿಂದ ಅಲ್ಲಿ ಜನಪದ ಹಾಡುಗಳೆಲ್ಲ ಆಡ್ತಾಯಿದ್ರು. ಆ್ಯಂಡ್ ತುಂಬಾ ರಶ್ ಇತ್ತು ಅಂತಲೇ ಹೇಳ್ಬೋದು. ಮಧ್ಯಾಹ್ನ ಆಗಿತ್ತು, ಆಲ್ಮೋಸ್ಟ್ 1 o'clock ಆಗಿತ್ತು ನಾವಿಲ್ಲಿ ಬಂದಾಗ. ತುಂಬ ರಶ್ ಇತ್ತು. ಆದರೂ ಪರವಾಗಿಲ್ಲ ಹೋಗೋಣ ಅಂತ ಹೇಳಿ ಹೋದ್ವಿ. ಅಷ್ಟು ಬಿಸಿಲಿದ್ರೂ ರಶ್ ಇತ್ತು, ಬಟ್ ಬೇಗನೆ ದರ್ಶನ ಆಯಿತು. ಗೊತ್ತಿಲ್ಲ, ನಮ್ಮ ಲಕ್ಕಿ ಅಂತಲೇ ಹೇಳ್ಬೋದು. ಇದಾದಮೇಲೆ ನಾವು ನಂಜನಗೂಡ್ಗೆ ಹೋದ್ವಿ. ಅಲ್ಲಂತೂ ಹೋಗಿದ ತಕ್ಷಣ ಅನ್ನಿಸ್ತು ಖಂಡಿತ ನಾವು ಹೋಗೋಕ್ಕೆ ಆಗಲ್ಲ, ಪೂಜೆ ಮಾಡ್ಸೋಕ್ಕೆ ಆಗಲ್ಲ ಅಂತ ಹೇಳಿ. ಯಾಕಂದರೆ ನಾವು ಹೋದಾಗಲೇ ಆಲ್ಮೋಸ್ಟ್ 2 o'clock ಆಗಿತ್ತು, 5 o'clock ಆದರೂ ಆಗ್ತಾ ಇರಲಿಲ್ಲ ದರ್ಶನದಲ್ಲಿ ನಿಂತ್ಕೊಂಡಿದ್ರೆ. ಸೊ ನಾವು VIP ticket ತೊಗೊಂಡು ಹೋದ್ವಿ. ಸೊ ಹಂಗಾಗಿ ನಮಗೆ ಬೇಗನೆ ಒಂದು ಕಾಲು ಗಂಟೆಗೆಲ್ಲ ದರ್ಶನ ಆಯಿತು. ಇದೆಲ್ಲ ಮುಗಿಸ್ಕೊಂಡು ನಾವು ಸೆಲೆಬ್ರೇಷನ್ ಮಾಡ್ಸೋಣ ಅಂತೇಳಿ ಗೊಂಬೆನ ಕರ್ಕೊಂಡು ಹೋದ್ವಿ. ನಾನಲ್ಲಿ ಟೈಮ್ ಬುಕ್ ಮಾಡಿದ್ದಿದ್ದು 6 to 7, but late ಆಗುತ್ತೆ ಗೇಮೆಲ್ಲ ಆಡಿಸಿ ಹೋಗೋಕ್ಕೆ ಅಂತ ಹೇಳ್ಬಿಟ್ಟು ನಾವು 4 ಎಮ್ಗೆ ಬಂದಿದ್ದೀವಿ. ಪ್ಲ್ಯಾನ್ನ ಚೇಂಜ್ ಮಾಡಿಕೊಂಡು 4 ಎಮ್ಮಲ್ಲಿ ಸ್ವಲ್ಪ ಗೇಮ್ಸ್ ಎಲ್ಲ ಆಡಿಸಿ ಎಂಜಾಯ್ ಮಾಡಿಸಿ ಆಮೇಲೆ ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಸೊ ಇವಾಗ ಅವಳು ಖುಷಿ ಆಗಬೇಕಲ್ವ, ಅದೇ ಹಾಗಾಗಿ ನಾವಿಲ್ಲಿ ಅವಳಿಗೆ ಗೇಮ್ಸ್ ಎಲ್ಲ ಆಡಿಸ್ತಾ ಇದ್ದೀವಿ. ಬಟ್ ನಿಜವಾಗ್ಲೂ 4 ಎಮ್ಮಲ್ಲಿ ನೀವು ಔಟ್ಸೈಡಲ್ಲಿ, 4M ಒಳಗೆ ಫಸ್ಟ್ ಫ್ಲೋರಲ್ಲಿ ಔಟ್ಸೈಡಲ್ಲಿ ಇದೆ ಇದು ಗೇಮ್ ಝೋನು. ನಿಜವಾಗ್ಲೂ ಯಾರಾದರೂ ಇಲ್ಲಿ ಆಟ ಆಡಬೇಕು ಅಂತ ಹೇಳಿದರೆ ಖಂಡಿತ ಬೇಡ ಅಂತಲೇ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಇದಕ್ಕೆ ಒಂದೊಂದು ಗೇಮ್ಗೂ 100 ರುಪಿ ಚಾರ್ಜ್ ಮಾಡ್ತಾರೆ ಅವರು. ಡ್ಯಾಮ್ ವೇಸ್ಟ್ ಅಂತಲೇ ಹೇಳ್ಬೋದು. ಒಂದು 40 ಸೆಕೆಂಡ್ಸ್ಗೆಲ್ಲ ಈ ಗೇಮ್ ಮುಗ್ದೋಗುತ್ತೆ ಅವಳಿಗೆ. ಒಂದು ಗೇಮ್ ಮಾತ್ರ ಕೊಡ್ತಾರೆ, ಅದು 2 ಮಿನಿಟ್ಸ್ ಏನೋ ಕೊಡ್ತಾರೆ. ಆದರೂ ತುಂಬ ಲಾಸ್ ಅಂತ ಅನ್ನಿಸ್ತು ನನಗೆ. ನಾನು ಒಟ್ಟು 5 ಟಿಕೆಟ್ ತೊಗೊಂಡಿದ್ದೆ. ಫಸ್ಟ್ ನನ್ನ ಮಗ ಇದ್ರೊಳಗೆ ಹೋಗೋಕ್ಕೆ ಇಷ್ಟಪಡ್ತಾ ಇರಲಿಲ್ಲ, ಯಾಕಂದರೆ ಭಯ ಪಡ್ತಾ ಇದ್ದ, ಶೂ ತೆಗಿಯಲ್ಲ ಅಂತ ಹೇಳಿ ಗಲಾಟೆ ಮಾಡ್ತಾಯಿದ್ದ. ಸೊ ಫೈನಲಿ ಹೆಂಗೋ ಸಮಾಧಾನ ಮಾಡಿ ಶೂ ಎಲ್ಲ ತೆಗೆದು ಅವನ್ನ ಬಿಟ್ವಿ. ಆದರೂ ಅವ್ನು ಏನೂ ಆಟ ಆಡಲಿಲ್ಲ. ನೋಡ್ತಾ ಇರ್ಬೋದು, ಅಂಬೆಗಾಲು ಹಾಕೊಂಡು ಓಡಾಡ್ತಿದ್ದಾನೆ. ನನ್ನ ಮಗಳು ಆಟ ಆಡ್ತಿದ್ದಾಳೆ, ಪಾಪ ಅವಳು ಖುಷಿಯಾಗಿ ಆಟ ಆಡ್ತಿದ್ದಾಳೆ. ನನ್ನ ಮಗಂಗಂತೂ ಫುಲ್ಲು ಭಯ. ಅಕ್ಕ ಬಾ ಆಚೆಗೆ ನಾನು ಬರ್ತೀನಿ ಅಂತ ಕರೀತಿದ್ದ. ಒಳಗೋಗು ಅಂತ ಹೇಳಿದ್ರೆ ಶೂ ಎಲ್ಲ ನಾನು ತೆಗಿಯಲ್ಲ ಅಂತೇಳಿ ಹಠ ಮಾಡ್ತಾಯಿದ್ದ. ಸೊ ನನ್ನ ಮಕ್ಳ ಜೊತೆ ಬೇರೆ ಮಕ್ಳುಗಳೆಲ್ಲ ತುಂಬ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಬಟ್ ಒಳಗೇನೆ ಕಿಡ್ಸ್ಗೆ ಅಂತಲೇ ಇನ್ನು ಗೇಮ್ ಝೋನ್ಸ್ಗಳೆಲ್ಲ ತುಂಬ ಇದೆ. ಅದಂತೂ ನಿಜವಾಗ್ಲೂ ವರ್ತ್ ಅಂತಲೇ ಹೇಳ್ಬೋದು. ಬಟ್ ಫಸ್ಟ್ ಟೈಮ್ ನಾವಿಲ್ಲಿಗೆ ಬಂದಿದ್ದು, ಓಕೆ ಪರವಾಗಿಲ್ಲ ಅಂತ ಹೇಳಿ ಆಟ ಆಡಿಸಿದ್ವಿ. ನೆಕ್ಸ್ಟ್ ಟೈಮ್ ನಾನು ಇದನ್ನಂತೂ ಚೂಸ್ ಮಾಡಲ್ಲ, ಯಾಕೆಂದರೆ ತುಂಬ ಲಾಸ್ ಅಂತಲೇ ಅನ್ನಿಸ್ತು. ಆಲ್ಮೋಸ್ಟ್ ಒಂದು ನಮಗೆ ಒಂದು ಕಾಲು ಗಂಟೆ ಅಷ್ಟೇ ಅವಳು ಆಟ ಆಡಿದ್ದು ಇಲ್ಲಿ. ಟಿಕೆಟ್ಸ್ ಎಲ್ಲ ಕ್ಲೋಸ್ ಆಯಿತು. ಒಂದು 40 ಮಿನಿಟ್ಸ್ಗೆ 40 ಸೆಕೆಂಡ್ಸ್ಗೆಲ್ಲ ಒಂದು ಗೇಮ್ ಕಂಪ್ಲೀಟ್ ಆಗುತ್ತೆ. ಇದೊಂದೇ ಗೇಮ್ ಅವಳಿಗೆ 2 ಮಿನಿಟ್ಸ್ ಏನೋ ಟೈಮ್ ಕೊಡ್ತಾರೆ. ಸೊ ಹಂಗಾಗಿ ನನಗೆ ಪರ್ಸ್ನಲಾಗಿ ಲಾಸ್ ಅಂತ ಅನ್ನಿಸ್ತು. ನಿಮಗೆ ಇಷ್ಟ ಆಯಿತು ಅಂದರೆ ನೀವು ಖಂಡಿತ ಹೋಗಿ ಕರ್ಕೊಂಡೋಗಿ ಆಟ ಆಡಿಸ್ಬೋದು. ಬಟ್ ನಾನಂತೂ ನೆಕ್ಸ್ಟ್ ಟೈಮ್ ಇಲ್ಲಿ ಕರ್ಕೊಂಡು ಹೋಗಲ್ಲ, ಅಲ್ಲಿ ಒಳಗಡೆ ಕರ್ಕೊಂಡು ಹೋಗ್ತೀನಿ. ಒಳಗಡೆ ಕರ್ಕೊಂಡು ಹೋಯ್ತು ಅಂದರೆ 1 ಅವರ್ಗೆ ಇಷ್ಟು ಅಂತ ಚಾರ್ಜ್ ಮಾಡ್ತಾರೆ. ನಾನು ಮರ್ತಿದ್ದೀನಿ ಅದನ್ನು. ಆ್ಯಂಡ್ ಇನ್ನೂ ಒಂದು ಕಡೆ ನಮಗೆ ಅಲ್ಲಿ ಕಾರ್ಡ್ ಕೂಡ ಇದೆ, ಅದರಲ್ಲೂ ಯೂಸ್ ಮಾಡ್ಕೊಂಡು ನಾವು ಆಟ ಆಡಿಸ್ಬೋದು. ಅದೆಲ್ಲ ವರ್ತ್ ಅಂತಲೇ ಹೇಳ್ಬೋದು. ಬಟ್ ನನಗೆ ತುಂಬ ಲಾಸ್ ಅಂತ ಅನ್ನಿಸ್ತು. ಇದಂತೂ ಟ್ರೈನ್ದಂತೂ ನಂಗೆ ಭಯ ಆಗ್ತಾಯಿತ್ತು. ನನ್ನ ಮಗನೂ ಆಟ ಆಡ್ತೀನಿ ಅಂತ ಅಳ್ತಿದ್ದ, ಬಟ್ ನಾನು ಅವನಿಗೆ ಬೇಡ ಅಂಥೇಳಿ ಕರ್ಕೊಂಬಂದೆ. ಸೊ ಫೈನಲಿ ನೋಡಿ ಹಿಂಗೆ ಓಡಾಡ್ಕೊಂಡು ನಿಂತಿದ್ದಾನೆ. ನನ್ನ ಮಗನಿಗೆ ತುಂಬ ಖುಷಿ ಕೊಡೋ ಅಂಥ ಗೇಮ್ ಅಂದರೆ ಇದೊಂದೇ. ಅವನ ಫ್ರೀಯಾಗಿ ಬಿಡಬೇಕು, ಅವ್ನು ಫುಲ್ಲು ಓಡಬೇಕು, ಅವನ ಹಿಂದೆ ನಾವುಗಳು ಓಡಬೇಕು. ಅದಕ್ಕಿಂತ ಅವ್ನಿಗೆ ಇನ್ನೊಂದು ಗೇಮ್ ಯಾವುದೂ ಅಷ್ಟು ಖುಷಿನೇ ಕೊಡಲ್ಲ ಅಂತಲೇ ಹೇಳ್ಬೋದು. ಅವ್ನು ಸಿಕ್ಕಾಪಟ್ಟೆ ಇಷ್ಟಪಡ್ತಾನೆ. ನನ್ನ ಮಗಳು ಇದನ್ನ ನೋಡಿದ ತಕ್ಷಣ ವಾವ್ ಅಂತ ಅಂದ್ಲು. ಅವರಪ್ಪ ಅದೇ ಹೇಳಿದರು, ನೋಡು ನನ್ನ ಮಗಳು ಲಾಸ್ ಆದ್ರೂ ವಾವ್ ಅಂತ ಹೇಳಿದ್ಲಲ್ಲ, ಅದು ತುಂಬಾ ಖುಷಿ ಆಯಿತು ನನಗೆ ಅಂತ. ಸೊ ಚೆನ್ನಾಗಿತ್ತು. ನನ್ನ ಮಗಳು ಎಂಜಾಯ್ ಮಾಡಿದ್ಲು. ನಾನು ಪ್ರತಿ ವರ್ಷ ಅವಳ ಬರ್ಡೇನ ಈ ಥರ ಸೆಲೆಬ್ರೇಟ್ ಮಾಡ್ತಾನೇ ಇರಲಿಲ್ಲ. ಅವಳ ಬರ್ಡೇನ ಫಸ್ಟ್ ಟೈಮ್ ನಾನು ಈ ಥರ ಅವಳ ಬರ್ಡೇ ಸೆಲೆಬ್ರೇಟ್ ಮಾಡಿದ್ದು. ಫಸ್ಟೆಲ್ಲ ಹೇಗಿತ್ತು ಅಂದರೆ ನಾವು ಎಲ್ಲನೂ ನಮ್ಮ ಅಮ್ಮನ ಮನೆಯಲ್ಲೇ ಸೆಲೆಬ್ರೇಟ್ ಮಾಡಿರೋದು ಅವಳ ಬರ್ತ್ಡೇ. ತುಂಬ ಚೆನ್ನಾಗಿ ಗ್ರ್ಯಾಂಡಾಗೆಲ್ಲ ಸೆಲೆಬ್ರೇಟ್ ಮಾಡ್ತಿದ್ವಿ. ಫ್ಯಾಮಿಲಿ ಮೆಂಬರ್ಸ್ನೆಲ್ಲ ಇನ್ವೈಟ್ ಮಾಡಿ ಡಿನ್ನರ್ಗೆಲ್ಲ ಇನ್ವೈಟ್ ಮಾಡಿ ಮಾಡ್ತಿದ್ವಿ. ಆಲ್ಮೋಸ್ಟ್ ಒಂದು 40 to 50 ಮೆಂಬರ್ಸ್ಗೆಲ್ಲ ಡಿನ್ನರ್ ಅರೇಂಜ್ ಮಾಡಿ ಮಾಡ್ತಾಯಿದ್ವಿ. ಈ ವರ್ಷವೂ ತುಂಬಾ ಫೋರ್ಸ್ ಮಾಡಿದ್ರು ಬನ್ನಿ ಅಂತ ಹೇಳಿ, ಬಟ್ ನಾವು ಹೋಗಲಿಲ್ಲ. ಯಾಕೆಂದರೆ ಶಿವರಾತ್ರಿ ಹಬ್ಬದ ದಿನವೇ ಬಿದ್ದಿತ್ತಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ಡೇ ಸ್ಕೂಲ್ ಇರುತ್ತೆ ಅಲ್ವಾ ಅವಳಿಗೆ. ಸೊ ಒಂದು ದಿನದಲ್ಲೇ ನಮಗೂ ರಿಸ್ಕ್ ಅಂತ ಅನಿಸುತ್ತೆ. ಅವಳು ಅದನ್ನೆಲ್ಲ ನೋಡಿಬಿಟ್ಟು ಎಂಜಾಯ್ ಮಾಡಿಬಿಟ್ಟು ಇಲ್ಲಿ ಬರಬೇಕು ಅಂದರೆ ಅವಳಿಗೂ ಕೂಡ ಬೇಜಾರಾಗುತ್ತೆ. ಸೊ ಹಂಗೆ ಆಮೇಲೆ ನಮ್ಮ ಕಡೆ ಎಲ್ಲ ಬರ್ತ್ಡೇಗೆಲ್ಲ ವೆಜ್ ಮಾಡಿದ್ರೆ ನಮ್ಮ ಫ್ಯಾಮಿಲಿಲಿ ಯಾರಿಗೂ ಇಷ್ಟನೇ ಆಗಲ್ಲ, ಎಲ್ಲರಿಗೂ ನಾನ್ ವೆಜ್ಜೇ ಬೇಕು. ಸೊ ಹಾಗಾಗಿ ಬೇಡ ಈ ವರ್ಷ ಅಂತ ಹೇಳಿ ನಾವಿಲ್ಲೇ ಅವಳಿಗೆ ಖುಷಿ ಆಗೋ ಥರ ಪ್ಲ್ಯಾನ್ ಮಾಡ್ಕೊಂಡು Birthday ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಹಾಗೆ ಇದಾದಮೇಲೆ ನಾವು ಅವಳ Birthday celebration ಗೆ ಅಂತ ಈವೆಂಟ್ಗಳೆಲ್ಲ ರೆಡಿ ಇರುತ್ತಲ್ಲ, ಇವಾಗ ಬರ್ತ್ಡೇ ಡೆಕೋರೇಷನ್ ಎಲ್ಲ ರೆಡಿ ಇರುತ್ತಲ್ಲ, ಅಲ್ಲಿ ಪ್ಲ್ಯಾನ್ ಮಾಡಿ ಸೆಲೆಬ್ರೇಟ್ ಮಾಡೋಣ ಅಂತ ಹೇಳಿ ನಾನು ಹಿಂದಿನ ದಿನವೇ ಬುಕ್ ಮಾಡಿದ್ದೆ. 1 ಅವರ್ಗೆ 3000 ನಾನು ಪೇ ಮಾಡಿದ್ದು. ಸೊ ಬನ್ನಿ ಹೇಗಿರುತ್ತೆ ನೋಡೋಣ. ವಾವ್, ತುಂಬಾ ಚೆನ್ನಾಗಿತ್ತು. ಈ ಸ್ಪಾರ್ಕಲ್ಸ್ ಎಲ್ಲ ಈ ಥರ ಎಲ್ಲ ಬಂದಿದ್ದು, ಫ್ಲವರ್ಸ್ ಎಲ್ಲ ಹಾರ್ಟ್ ಎಲ್ಲ ಕೇಳಿದ್ದೆ, ಹಾಗೆ ರೆಡಿ ಮಾಡಿದ್ದಾರೆ. ನಾನು ಅಂದ್ಕೊಂಡೆ ನನ್ನ ಮಗಳಿದನ್ನೆಲ್ಲ ನೋಡಿ ತುಂಬ ಸರ್ಪ್ರೈಸ್ಡಾಗಿ ಖುಷಿ ಪಡ್ತಾಳೆ ಅಂತ. ನೋಡ್ತಾ ಇರ್ಬೋದು ನೀವು ಅವಳು ಎಷ್ಟೊಂದು ಹೆದ್ರ್ಕೊಂತಿದ್ದಾಳೆ ಅಂತ. ಅವ್ರು ಹೇಳಿದ್ರು ಒಬ್ಳನ್ನೇ ಕಳಿಸಿ ಅವಳು ಅದೇನು ಆಗಲ್ಲ ಅಂತ. ಅವಳು ಫುಲ್ ಹೆದ್ರ್ಕೊತಿದ್ದಾಳೆ, ಫುಲ್ ಅಳೋ ಥರನೇ ಮುಖ ಎಲ್ಲ ಮಾಡ್ಕೊಂಬಿಟ್ಟು ಹತ್ತೇ ಬಿಟ್ಲು ಅವಳು. ಹಾಗೆ ಇಲ್ಲಿ ನೋಡಿ ಪೆಟಲ್ಸ್ ಎಲ್ಲ ಹಾಕ್ಸಿ ರೆಡಿ ಮಾಡಿಸಿದ್ದೆ, ಗೊಂಬೆ ಅಂತೆಲ್ಲ ರೆಡಿ ಆಗಿದೆ. ನಾನು ಹೆಂಗೆ ಹೆಂಗೆ ಬೇಕು ಅಂತ ಹೇಳಿದ್ದೆ, ಅವ್ರು ಹಂಗೆ ರೆಡಿ ಮಾಡಿಕೊಟ್ಟಿದ್ರು. ಆ್ಯಂಡ್ ಅವಳು ಎಂಟ್ರಿ ಆಗಿದ ತಕ್ಷಣ ಬಬಲ್ಸ್ ಎಲ್ಲ ಬೇಕು, ಅವಳು ಎಂಜಾಯ್ ಮಾಡ್ತಾಳೆ ಅಂತ ನಾನು ಅಂದ್ಕೊಂಡೆ. ಅವಳು ಬಬಲ್ಸ್ ಅಂದರೆ ತುಂಬಾ ಇಷ್ಟ, ಬಟ್ ಗೊತ್ತಿಲ್ಲ ಅವಳಲ್ಲಿ ಗಾಬರಿ ಆಗಿರೋದ್ರಿಂದ ಅವಳಿಗೆ ಬಬಲ್ಸ್ ಎಲ್ಲ ನೋಡಿದ ತಕ್ಷಣ ಖುಷಿನೇ ಪಡಲಿಲ್ಲ ಅವಳು, ತುಂಬಾ ಹೆದರಿಕೊಂಡ್ಳು. ನಾನು ತುಂಬಾ ಎಕ್ಸೈಟ್ ಆಗಿದ್ದೆ, ನನ್ನ ಮಗಳು ಎಷ್ಟು ಖುಷಿ ಪಡ್ತಾಳೆ, ವೆಯ್ಟ್ ಮಾಡ್ತಾಯಿದ್ದೆ ಅವಳು ಖುಷಿನೆಲ್ಲ ನೋಡೋದಕ್ಕೆ. ಬಟ್ ನನಗೆ ಸ್ವಲ್ಪ ಬೇಜಾರಾಯಿತು ಅಂತಲೇ ಹೇಳ್ಬೋದು, ಅವಳು ಖುಷಿನೇ ಪಡಲಿಲ್ವಲ್ಲ ಅಂತ ಹೇಳಿ. ಸೊ ಕೇಕ್ಸ್ ಎಲ್ಲ ನಾನೇನು ತಗೊಂಡು ಹೋಗಿರಲಿಲ್ಲ, ಅವರೇ ಎಲ್ಲ ರೆಡಿ ಮಾಡಿರ್ತಾರೆ, ನಾವು ಪೇ ಮಾಡಿ ಸೆಲೆಬ್ರೇಟ್ ಮಾಡ್ಕೊಂಡು ಬರೋದಷ್ಟೇ. ಸೊ ನೋಡ್ತಾ ಇರ್ಬೋದು, ಒಳಗಡೆ ಹೋಗಿದ ತಕ್ಷಣ ನನಗಂತೂ ಫುಲ್ ತುಂಬಾ ಇಷ್ಟ ಆಯಿತು, ಖುಷಿ ಪಟ್ಟೆ ನಾನಂತೂ. ಅವಳಿಗೆ ಆ ಗಾಬರಿಲೇ ಇದ್ಲು ಅವಳು, ತುಂಬ ಖುಷಿನೇ ಪಡ್ತಾ ಇರಲಿಲ್ಲ. ಆಮೇಲೆ ನಾನು ಎಲ್ಲ ಹೇಳಿ ಸ್ವಲ್ಪ ಚೀರಪ್ ಎಲ್ಲ ಮಾಡಿದೆ. ಆಮೇಲೆ ಕಣ್ಣೆಲ್ಲ ಸ್ವೆಲ್ಲಿಂಗ್ ಆಗಿಬಿಟ್ಟಿದೆ ಸ್ವಲ್ಪ ಅವಳದು. ಪಾಪ ಬರ್ತ್ಡೇ ದಿನವೇ ಹಿಂಗೆಲ್ಲ ಆಯ್ತಲ್ಲ ಅಂತ ಬೇಜಾರಾಗ್ತಾಯಿತ್ತು. ಹಂಗಾಗಿ ಸ್ವಲ್ಪ ಡಿಫ್ರೆಂಟಾಗಿ ಕಾಣ್ತಾಳೆ ನನ್ನ ಮಗಳು. ಆ್ಯಂಡ್ ಸ್ಮೋಕ್ ಎಲ್ಲ ಹೇಳಿದ್ದೆ ನಾನು ಈ ಥರ, ತುಂಬ ಚೆನ್ನಾಗಿ ಬಂತು. ಆ ಸ್ಮೋಕ್ ವೀಡಿಯೋ ಎಲ್ಲ ಸರಿ ವೀಡಿಯೋನೇ ಮಾಡಿಲ್ಲ ಅವರು.
ಯಾಕೆ ಅಂತ ಹೇಳಿದ್ರೆ ಹಬ್ಬದ ದಿನ ಆಗಿರೋದ್ರಿಂದ ಅಲ್ಲಿ ಯಾರೂ ಹುಡುಗರಿಲ್ಲ, ಇವರೊಬ್ಬರೇ ಇರೋದ್ರಿಂದ. ಸೊ ವೀಡಿಯೋ ಕೂಡ ಕರೆಕ್ಟಾಗಿ ಅವ್ರು ಮಾಡ್ಕೊಡೋಕ್ಕಾಗಲಿಲ್ಲ ನನಗೆ. ಬಟ್ ಬೇಜಾರಾಯಿತು, ಹಬ್ಬದ ದಿನವೇ ಆಯಿತು, ಅವಳು ಸರ್ಪ್ರೈಸ್ ಆಗಲಿಲ್ಲ, ಖುಷಿ ಪಡಲಿಲ್ಲ, ಬೇಜಾರು ಮಾಡ್ಕೊಂಡ್ಲು ಅಂತ ನನಗೆ ಸ್ವಲ್ಪ ಬೇಜಾರಾಯಿತು. ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ಇಲ್ಲಿ ನಾವು ಮೂವಿ ಕೂಡ ಬೇಕು ಅಂದರೆ ನಾವು ಮೂವಿ ನೋಡ್ಬೋದು. ಬಟ್ ನಾವು ತುಂಬ ಇಷ್ಟ ಆಗೋ ಥರ 1 ಅವರ್ ಟೈಮ್ ಸ್ಪೆಂಡ್ ಕೂಡ ಮಾಡ್ಬೋದು. 3 ಅವರ್ಸ್ ಪೇ ಮಾಡ್ತೀವಿ, ಇಲ್ಲಿ ಟೈಮ್ ಸ್ಪೆಂಡ್ ಮಾಡ್ತೀವಿ ಮೂವಿ ಎಲ್ಲ ನೋಡಿಕೊಂಡು ಅಂತ ಹೇಳಿದ್ರೆ ಅದಕ್ಕೂ ಕೂಡ ನಮ್ಗೆ ಅವಕಾಶ ಮಾಡಿಕೊಡ್ತಾರೆ. ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗಿತ್ತು, ಖುಷಿ ಆಯಿತು ನನಗೆ. ನನ್ನ ಮಗಂದು ಇದೇ ಥರ ಮದ್ದೂರಲ್ಲಿ ಮಾಡಿಸ್ತಾ ಇದ್ವಿ, ಬಟ್ ಇದು ಸ್ವಲ್ಪ ಡಿಫ್ರೆಂಟಾಗಿತ್ತು. ಸೋಫಾ ಎಲ್ಲ ಇತ್ತು, ಸ್ಮೋಕ್ ಎಲ್ಲ ಹಾಕ್ತಾಯಿದ್ರು. ಅಲ್ಲಿ ಬೇರೆ ಥರ, ಇಲ್ಲಿ ಬೇರೆ ಥರ. ಸೊ ಫೈನಲಿ ನನ್ನ ಮಗಳು ಕೂಡ ಸ್ವಲ್ಪ ಖುಷಿಪಟ್ಲು. ಲಾಸ್ಟಲ್ಲಿ ಆಲ್ಮೋಸ್ಟ್ ಎಲ್ಲ ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಅವಳು ಎಂಜಾಯ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ಲು. ಫಸ್ಟೆಲ್ಲ ಫುಲ್ ನರ್ವಸಲ್ಲೇ ಇದ್ಲು. ಸೊ ನೋಡ್ತಾ ಇರ್ಬೋದು, ಇದಾದಮೇಲೆ ನಾವು ಕೂಡ ಸ್ವಲ್ಪ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಕೇಕ್ ಕಟ್ ಮಾಡ್ಸೋಕೆ ಮುಂಚೆನೇ ಸ್ವಲ್ಪ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಆಟ ಆಡಿದ್ವಿ, ಯಾಕೆಂದರೆ ಅವಳು ಸ್ವಲ್ಪ ಚೀರಪ್ ಆಗಲಿ ಅಂತ ಹೇಳಿ. ಆದರೂ ಫುಲ್ ಹೆದ್ರುಕೊಂಡೆ, ಗಾಬರಿಲೇ ಇದ್ದಾಳೆ ಅಂತ ಅನ್ನಿಸ್ತಾ ಇತ್ತು ನನಗಂತೂ. ಅವಳು ಫುಲ್ಲು ಓಪನ್ ಅಪ್ ಆಗಿ ಎಂಜಾಯ್ ಮಾಡಲೇ ಇಲ್ಲ ಕೇಕ್ ಕಟ್ ಮಾಡೋಕ್ಕೆ ಮುಂಚೆ. ಕೇಕ್ ಕಟ್ ಮಾಡಿ ಆದಮೇಲೆ ಸ್ವಲ್ಪ ಖುಷಿ ಪಟ್ಲು ಅವಳು, ಅದು ಚೆನ್ನಾಗಿತ್ತು. ನೋಡ್ತಾ ಇರ್ಬೋದು ಫೋಟೋಸ್ ಎಲ್ಲ ಚೆನ್ನಾಗಿ ಹೇಗೆ ಬಂದಿದೆ, ಚೆನ್ನಾಗಿ ಬಂದಿದೆಯಾ ಏನು ಅಂತ ಹೇಳಿ ನೀವು ನನಗೆ ಕಮೆಂಟ್ ಮಾಡಿ ಹೇಳಿ. ಅವಳಿಗೆ ಗೇಮ್ಸ್ ಎಲ್ಲ ಆಟ ಆಡಿ ಆದಮೇಲೆ ಕೂಡ ನಾನು ಅವಳಿಗೆ ಈ ಡ್ರೆಸ್ನ ಹಾಕಿದ್ದು. ಬಟ್ಟೆ ಅಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅವಳಿಗೆ, ತುಂಬಾ ಖುಷಿ ಆಯಿತು. ಗೌನ್ ಇದು ಬಟ್ಟೆ ತುಂಬ ಚೆನ್ನಾಗಿತ್ತು, ಲಾಂಗ್ ಆಗಿರೋದ್ರಿಂದ. ಬಟ್ ಇದನ್ನೆಲ್ಲ ಹಾಕೊಂಡು ಅವಳಿಗೆ ಗೇಮ್ಸ್ ಎಲ್ಲ ಎಂಜಾಯ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಅವಳಿಗೆ ಗೇಮ್ಗೆ ಅಂತಲೇ ಸಪ್ರೇಟು, ಬೆಳಗ್ಗೆ ಎದ್ದಾಗೇ ಸಪ್ರೇಟ್ ಅಂತ ಒಂದಷ್ಟು ಬಟ್ಟೆಗಳನ್ನೆಲ್ಲ ಶಾಪಿಂಗ್ ಮಾಡಿದ್ದೆ. ಸೊ ಮೌರ್ಯ ನೋಡಿ ಹಿಂಗೆ ಕಾಣಿಸ್ತಿದ್ದಾನೆ ಅಂತ, ಆ ನನ್ನ ಮಗ ಅಂತ ಫುಲ್ ತರಲೆ, ಅವನ ಹತ್ರ ಫೋಟೋ ತೆಗಿಸ್ತೀನಿ ಅಂದರೆ ನಿಜವಾಗ್ಲೂ ಕಷ್ಟ. ನನ್ನ ಮಗಳಿಗೆ ಫೋಟೋ ತೆಗ್ಸೋಕ್ಕಾಗಲ್ಲ, ಇನ್ನು ಮೌರ್ಯಂಗಂತೂ ಇನ್ನೂ ತೆಗ್ಸೋಕ್ಕೆ ಆಗಲ್ಲ. Now it's celebration time.
ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಆ ಡಿಸ್ಪ್ಲೇಲಿ ನಾವು ಅವಳ ಬರ್ತ್ಡೇಗೆ ಅಂತೇಳಿ ಒಂದು ಸಾಂಗ್ ಸೆಲೆಕ್ಟ್ ಮಾಡಿ ಹಾಕಿದ್ವಿ, ಅದನ್ನೆಲ್ಲ ಪ್ಲೇ ಮಾಡ್ತಿದ್ವಿ. ಅದೆಲ್ಲ ಆದಮೇಲೆ ಅವಳು ಬೊಬ್ಬಲ್ಸ್ ಎಲ್ಲ ಹಾಕ್ಕೊಟ್ರು. ಯಾಕಂದರೆ ಅವಳು ಚೀರಪ್ ಆಗಲಿಲ್ಲ, ಖುಷಿ ಪಡಲಿಲ್ಲ, ಫಸ್ಟೆಲ್ಲ ಸ್ಮೋಕ್ ಎಲ್ಲ ಯಾವುದೇ ಎಂಜಾಯ್ ಮಾಡಲಿಲ್ಲ ಅಂತ ಹೇಳಿ ಅವರೇ ಕೂಡ ಬೊಬ್ಬಲ್ಸ್ ಎಲ್ಲ ಹಾಕ್ಕೊಟ್ರು. ನನ್ನ ಮಗ ಕೇಳ್ದ, ಅಮ್ಮ ಬೊಬ್ಬಲ್ ಬೇಕು ಅಂತ ಹೇಳಿ. ಸೊ ಹಂಗಾಗಿ ಅವ್ರನ್ನ ಆಟ ಆಡ್ಸೋಕ್ಕೆ ಅಂತ ಹೇಳಿ ಪಾಪ ಅವರು ಬೊಬ್ಬಲ್ಸ್ ಎಲ್ಲ ತುಂಬ ಹೊತ್ತು ಬೊಬ್ಬಲ್ಸ್ ಎಲ್ಲ ಹಾಕ್ಕೊಟ್ರು. ಇದೇ ಥರ ಖುಷಿ ಆಯಿತು. ಆ್ಯಕ್ಚುಲಿ ಯಾರಿಗೂ ಈ ಥರ ಹಾಕ್ಕೊಡಲ್ವಂತೆ, ಒಂದು ಬಾಟಲ್ಗೆ ಅವ್ರಿಗೆ ಇಷ್ಟಂತ ಚಾರ್ಜ್ ಆಗುತ್ತೆ. ಇವಳು ಖುಷಿ ಪಡಲಿಲ್ವಲ್ಲ, ಹಾಗೆ ನನ್ನ ಮಗ ಕೇಳ್ದ, ಅವ್ರಿಗೆ ಅದು ತುಂಬ ಇಷ್ಟ ಆಯಿತು. ಸೊ ಹಂಗಾಗಿ ಎಂಜಾಯ್ ಮಾಡಲಿ ಅಂತ ಹೇಳಿ ಹಾಕ್ಕೊಟ್ರು. ಹಾಕಿದ್ಮೇಲಂತೂ ನನ್ನ ಮಗಳು ನೋಡಿ ಈಗ ನಿಜವಾಗ್ಲೂ ಅವಳು ರಿಯಲ್ಲಾಗಿ ಆಟ ಆಡ್ತಿದ್ರದು ಇವಾಗಲೇ ಖುಷಿ ಪಡ್ತಿದ್ದಾಳೆ, ಸಖತ್ ಎಂಜಾಯ್ ಮಾಡ್ತಿದ್ದಾಳೆ ನನ್ನ ಮಗಳು. ನನ್ನ ಮಕ್ಕಳಿಬ್ಬರು ಇಲ್ಲಿ ಬ್ಯುಸಿ ಇದ್ದರೆ ನಾನು ವೀಡಿಯೋ ಮಾಡ್ಕೊತಾ ಇದ್ದೆ. ಪ್ರದೀಪ್ ಅಂತೂ ಫುಲ್ ಬ್ಯುಸಿ, ಯಾವಾಗಲೂ ಕಾಲಲ್ಲಿ ಬ್ಯುಸಿ ಇರ್ತಾರೆ ಅವರು. ಇವಾಗೆಲ್ಲ ರೀಲ್ಸಲ್ಲೆಲ್ಲ ತುಂಬಾ ಅದು ವೈರಲ್ ಆಗಿದೆ. ಬಿಸ್ನೆಸ್ ಮ್ಯಾನ್ನ ಮದುವೆ ಆದರೆ ಯಾವಾಗಲೂ ಬ್ಯುಸಿಲಿರ್ತಾರೆ, ಏನೇ ಟೈಮ್ ಇದ್ದರೂ ಪರವಾಗಿಲ್ಲ, ನಾವು ಎಲ್ಲೇ ಹೋಗಿದ್ರೂ ಪರವಾಗಿಲ್ಲ, ಯಾವಾಗಲೂ ಕಾಲಲ್ಲಿ ಇರ್ತಾರಲ್ಲ. ಅದನ್ನ ನಾನು ವೀಡಿಯೋ ಮಾಡಬೇಕು ಅಂತ ಅಂದ್ಕೊಳ್ತಾನೆ ಇದ್ದೀನಿ, ಬಟ್ ಆಗ್ತಾನೆ ಇರಲ್ಲ ವೀಡಿಯೋ ಮಾಡೋಕ್ಕೆ. ಸೊ ಅದೇ ಥರ ನನ್ನ ಗಂಡನೂ ಅಷ್ಟೇ, ಯಾವಾಗಲೂ ಅಷ್ಟೇ, ನಾವು ಎಷ್ಟೇ ಬ್ಯುಸಿ ಇದ್ದರೂ ಕೂಡ ಅವ್ರು ಫೋನಲ್ಲೇ ಜಾಸ್ತಿ ಬ್ಯುಸಿ ಇರ್ತಾರೆ. ಆ್ಯಂಡ್ ನಾನು ಅವ್ರಿಗೆ ಹೇಳಿದ್ದೆ, ನನ್ನ ಮಗಳು ಬರ್ತಡೇಲಿ ಫುಲ್ ಟೈಮ್ ನಮ್ಮ ಜೊತೆನೇ ಇರಬೇಕು, ಅವಳು ಖುಷಿಯಾಗೋ ಥರನೇ ಇರಬೇಕು ಅಂತ ಹೇಳಿ. ಸೊ ಹಂಗಾಗಿ ಇವತ್ತು ಅವ್ರು ಎಲ್ಲ ಕೆಲಸನೂ ಕ್ಯಾನ್ಸಲ್ ಮಾಡಿಕೊಂಡ್ರು. ಹಬ್ಬ ಇದ್ದರೂ ಕೂಡ ಅಷ್ಟೇ ಅವ್ರು ಬ್ಯುಸಿನೇ ಇರ್ತಾರೆ, ಆದರೂ ಕೂಡ ನಮಗೋಸ್ಕರ ಎಲ್ಲ ಕ್ಯಾನ್ಸಲ್ ಮಾಡಿಕೊಂಡ್ರು. ಅದು ಸ್ವಲ್ಪ ಖುಷಿ ಆಯಿತು. ಆ್ಯಂಡ್ ನನ್ನ ಮಗಳು ಸ್ಟಾರ್ಟಿಂಗ್ ಸ್ವಲ್ಪ ಬೇಜಾರು ಮಾಡ್ಕೊಂಡ್ಲಲ್ಲ, ಹತ್ಬಿಟ್ಲಲ್ಲ ಅಂತ ನನಗೆ ಬೇಜಾರಾಯಿತು. ಯಾಕಂದರೆ ಬರ್ತಡೇ ದಿನ ಅಳಿಸ್ಬಾರ್ದು ಅನ್ನೋದು ನನ್ನ ಮೈಂಡ್ಸೆಟ್ಟು, ನನಗೆ ಅದು ಇಷ್ಟ ಆಗಲ್ಲ. ಬಟ್ ಅವಳು ಅದನ್ನ ನೋಡಿದ ತಕ್ಷಣ ಅಳೋಕ್ಕೆ ಸ್ಟಾರ್ಟ್ ಮಾಡ್ಕೊಂಬಿಟ್ಲು. ಇದೆಲ್ಲ ಆದಮೇಲೆ ನಾವು ಡಿನ್ನರ್ಗೆ ಅಂತ ಹೇಳಿ ಎಚ್ ಕ್ಯೂಬ್ಗೆ ಹೋಗಿದ್ವಿ. ಎಚ್ ಕ್ಯೂಬ್ಗೆ ನಾನು ತುಂಬ ಟೈಮ್ ಹೋಗಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ ಫುಡ್, ವೆಜ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇವತ್ತು ಹೋಗಿದ್ವಿ. ಚಿಕನ್ ಮ್ಯಾಂಚು ಸೂಪ್ ಅಂತೂ ನನ್ನ ಫೇವ್ರೆಟ್ ಸೂಪ್ ಅಂತಲೇ ಹೇಳ್ಬೋದು. ಬಟ್ ಅಲ್ಲಿ ಅವತ್ತು ವೆಜ್ ಮ್ಯಾಂಚು ಸೂಪ್ನ ನಾನು ತೊಗೊಂಡಿದ್ದೆ. ಇದು ಬರ್ತ್ಡೇ ಕಾಂಪ್ಲಿಮೆಂಟ್ರಿ ಅಂತ ಹೇಳಿ ಅವರು ಕೊಟ್ಟರು. ಆ್ಯಂಡ್ ನನ್ನ ಮಗಳು ಸೂಪ್ನ ಕುಡಿದ್ಲು, ಅದು ನಿಜವಾಗ್ಲೂ ತುಂಬ ಖುಷಿ ಆಯಿತು. ಅವಳು ಯಾವಾಗಲೂ ತಗೊಳ್ಳಲ್ಲ, ಸೂಪೆಲ್ಲ ಇಷ್ಟನೇ ಆಗಲ್ಲ.
ಆ್ಯಂಡ್ ಇದಂತೂ ಕ್ರಿಸ್ಪಿ ಕಾರ್ನ್ ಅವ್ಳು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡು ತಿಂದ್ಲು. ನೂಡಲ್ಸು ಅಷ್ಟೇ ತುಂಬಾ ಚೆನ್ನಾಗಿತ್ತು ಫುಡ್ಡು. ಅದನ್ನೆಲ್ಲ ಎಂಜಾಯ್ ಮಾಡಿಕೊಂಡು ನಾವು ಆಲ್ಮೋಸ್ಟ್ 11 ಓ ಕ್ಲಾಕ್ ಆಯಿತು ನಾವು ಮನೆಗೆ ಬರೋಷ್ಟರಲ್ಲಿ. ಮನೆಗೆ ಬಂದು ಆದಮೇಲೆ ನೆಕ್ಸ್ಟ್ ಡೇ ಸ್ಕೂಲ್ಗೆ ಅಂತ ಹೇಳಿ ನಾವು ಸ್ವೀಟು ಮಿಕ್ಸನ್ನೆಲ್ಲ ಪ್ಯಾಕ್ ಮಾಡಬೇಕಿತ್ತು ಟೀಚರ್ಸ್ಗೆ ಕೊಡೋದಕ್ಕೆ. ಆ್ಯಂಡ್ ಅಬಕಾಸ್ಗೆ ಹೋಗ್ತಾಳಲ್ಲ, ಅಲ್ಲೂ ಅವ್ರಿಗೆಲ್ಲ ಕೊಡೋದಕ್ಕೆ ಅಂತೇಳಿ ನಾನು ಪ್ರದೀಪ್ ಇಬ್ಬರು ಕೂಡ ಹೆಲ್ಪ್, ಅವ್ರು ಪ್ರದೀಪ್ ಕೂಡ ನಂಗೆ ಹೆಲ್ಪ್ ಎಲ್ಲ ಮಾಡಿದ್ರು ಪ್ಯಾಕ್ ಎಲ್ಲ ಮಾಡೋದಕ್ಕೆ. ಸೊ ಇಬ್ಬರು ಕೂಡ ಪ್ಯಾಕ್ ಮಾಡ್ತಿದ್ದೀವಿ. ನನ್ನ ಮಗ ನನ್ನ ಮಗಳು ಇಬ್ಬರು ಮಲ್ಕೊಂಡಿದ್ದಾರೆ. ನನ್ನ ಮಗಳು ಗಲಾಟೆ ಮಾಡ್ತಿದ್ಲು, ನಾನು ಸ್ಕೂಲ್ಗೆ ರಿಟರ್ನ್ ಗಿಫ್ಟು ಚಾಕ್ಲೇಟ್ಸ್ ಎಲ್ಲ ಕೊಡಬೇಕಂತ ಹೇಳಿ. ನಾವಿಲ್ಲ ಕೊಡಲ್ಲ, ಬರ್ಡೇ ಮುಗ್ದೋಯ್ತಲ್ಲ ನಿಂದು, ಅವತ್ತು ಸ್ಕೂಲ್ ಇದ್ದರೆ ಕೊಡ್ಬೋದಿತ್ತು, ಇವತ್ತು ರಜೆ ಇದೆ ಅಂತ ಹೇಳಿ ನಾವು ಅವಳಿಗೆ ರೇಗಿಸ್ಬಿಟ್ಟು ಮಲಗಿಸಿದ್ದೀವಿ. ಸೊ ನೋಡ್ತಾ ಇರ್ಬೋದು, ನಾವು ಅವಳ ಕ್ಲಾಸ್ಗೆ ಅಷ್ಟೇ ಅಲ್ಲ, ಫುಲ್ ಯೂರೋ ಕಿಡ್ಸಲ್ಲಿ ಮಂಡ್ಯದಲ್ಲಿ ಎಷ್ಟು ಮಕ್ಕಳಿದ್ದಾರೆ ಎಲ್ಲ ಮಕ್ಕಳಿಗೂ ಕೂಡ ರಿಟರ್ನ್ ಗಿಫ್ಟ್ ಮತ್ತು ಈ ಥರ ಪೇಪರ್ ಬೋಟ್ದು ಇದು ಚಿಕ್ಕಿ ಅದನ್ನು ಕೂಡ ನಾವು ಕೊಡ್ತಾ ಇದ್ದೀವಿ. ಇದು ರಿಟರ್ನ್ ಗಿಫ್ಟು ಎಲ್ಲ ಮಕ್ಳಿಗೂ ಕೊಡೋಣ ಅಂತ ಹೇಳಿ ತೊಗೊಂಡಿದ್ದೀವಿ. ಇದು 20 ರುಪಿ ಆಗುತ್ತೆ. ಇದರಲ್ಲಿ ಒಂದು ಸ್ಕೇಲ್, ಪೆನ್ಸಿಲ್, ಎರೈಸರ್, ಪೆನ್ ಸಹ ಇರುತ್ತೆ. ಲಾಸ್ಟ್ ಟೈಮ್ ನಾವು ತಗೊಂಡಾಗ ಪೆನ್ ಇರಲಿಲ್ಲ, ನಾನು ಬೆಂಗಳೂರಿಂದ ತರಿಸಿದ್ದೆ ನಮ್ಮ ಅಂಕಲ್ ಕೈಲಿ. ಸೊ ಈ ಸಲ ನಾನೇ ಇಲ್ಲಿ ತಗೊಂಡಿದ್ದು. ಸೊ ಪೆನ್ ಕೂಡ ಎಕ್ಸ್ಟ್ರಾ ಇತ್ತು. ಒಂದಕ್ಕೆ 20 ರುಪಿ ಆಗುತ್ತೆ. ಬರೀ ಗೊಂಬೆ ಕ್ಲಾಸ್ಮೇಟ್ಸ್ಗೆ ಮಾತ್ರ ಕೊಟ್ಟರೆ ಬೇರೆ ಮಕ್ಕಳು ನೋಡಿದ್ರೆ ಅದನ್ನು ಡಿಸಪಾಯಿಂಟ್ ಆಗ್ತಾರೆ. ಸೊ ನನಗೆ ಮಕ್ಕಳನ್ನ ಖುಷಿ ಪಡಿಸಿದ್ರೆ ದೇವ್ರನ್ನ ಖುಷಿ ಪಡಿಸಿದಷ್ಟೇ ತೃಪ್ತಿ ಆಗುತ್ತೆ ಅನ್ನೋದು ಒಂದು ನಂಬಿಕೆ. ದೊಡ್ಡವ್ರಿಗೆಲ್ಲ ನಾವು ಖುಷಿನೇ ಪಡ್ಸೋಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ಎಲ್ಲ ಮಕ್ಳಿಗೂ ಯಾರಿಗೂ ಪಾರ್ಶಿಯಾಲಿಟಿ ಆಗಬಾರ್ದು ಅಂತ ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ಡೇ ನನ್ನ ಮಗಳು ಇದನ್ನೆಲ್ಲ ನೋಡಿ ತುಂಬಾ ಖುಷಿಪಟ್ಲು. ಆ್ಯಂಡ್ ಇದು ಕೂಡ ಅವಳದು ಹೊಸ ಬಟ್ಟೆ, ಇದನ್ನು ನಾವು ನಮ್ಮಮ್ಮ ಅವಳಿಗೆ ಬರ್ತಡೇಗೆ ಅಂತ ಹೇಳಿ ಕೊಟ್ಟಿದ್ದಿದ್ದು, ಅದನ್ನು ಕೂಡ ನಾನು ರೆಡಿ ಮಾಡಿದ್ದೀನಿ. ಸೊ ಇವಾಗ ಸ್ಕೂಲ್ ಹತ್ರ ಬಂದಿದ್ದೀವಿ ನಾವೆಲ್ಲ ಕೊಡೋದಕ್ಕೆ. ನೋಡ್ತಾ ಇರ್ಬೋದು ಇಲ್ಲಿ ರಿಟರ್ನ್ ಗಿಫ್ಟು, ಸ್ವೀಟ್ಸು, ಚಾಕ್ಲೇಟ್ಸ್ ಇಲ್ಲ ಚಿಕ್ಕಿ ಎಲ್ಲ ಕೂಡ ನಾವು ಬಾಕ್ಸಲ್ಲಿ ತೊಗೊಂಡು ಹೋಗ್ತಾ ಇದ್ದೀವಿ. ನನ್ನ ಮಗಳು ನರ್ಸರಿಯಿಂದನೂ ಕೂಡ ಇದನ್ನೆಲ್ಲ ಕೊಟ್ಕೊಂಡ್ಬರ್ತಾಳೆ. ನರ್ಸರಿ ಟೈಮಲ್ಲಿ ಅವಳು 6 ಮಂತ್ಸ್ ಮದ್ದೂರಲ್ಲಿದ್ಲು, ಅಲ್ಲೂ ಕೂಡ ನಾವು ಇದನ್ನೆಲ್ಲ ನಾವು ಕೊಡಿಸಿದ್ವಿ. ಅದೇ ಥರ ಈ 3 ವರ್ಷ ಕಂಟಿನ್ಯೂಸ್ ಆಗಿ ಕೊಡ್ಸೋಣ, ಅವಳು ಖುಷಿ ಪಡ್ತಾಳೆ ಅಂತೇಳಿ ನಾವು ಕೂಡ ಕೊಡ್ತಾ ಇದ್ದೀವಿ. ಸೊ ಎಲ್ಲ ಮಕ್ಕಳು ಎಂಜಾಯ್ ಮಾಡಲಿ ನನ್ನ ಮಕ್ಕಳ ಜೊತೆ, ನನ್ನ ಮಗಳು ಬರ್ತಡೇಲಿ ಅವರು ಖುಷಿಯಾಗಿರಲಿ ಅನ್ನೋದು ನನಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಹಂಗಾಗಿ ನೋಡ್ತಾ ಇರ್ಬೋದು ಪ್ರದೀಪ್ ಎಲ್ಲ ತೊಗೊಂಬಂದು ಇಡ್ತಿದ್ದಾರೆ, ಯಾಕಂದರೆ ಬಾಕ್ಸ್ ಎಲ್ಲ ಇರೋದ್ರಿಂದ ನಾನು ಕೂಡ ಹೋಗಿದ್ದೆ. ನಾನು ವೀಡಿಯೋ ಬೇಕು ಅಂತ ಕೇಳಿದ್ದೆ ಮ್ಯಾಮ್ಗೆ, ಯಾಕೆ ಅಂತ ಹೇಳಿದರೆ ಇದೆಲ್ಲ ಒಂದು ಮೆಮೊರಿ ಇರುತ್ತೆ. ನನ್ನ ಮಗಳು ಯಾವಾಗಲಾದರೂ ದೊಡ್ಡವಳಾದಾಗ ಈ ವೀಡಿಯೋಸ್ ಎಲ್ಲ ನೋಡಿದ್ರೆ ನಮ್ಮಮ್ಮ ಅಪ್ಪ ನಮಗೋಸ್ಕರ ಇಷ್ಟೆಲ್ಲ ಮಾಡಿದಾರ ಅಂತ ಖುಷಿ ಪಡ್ತಾಳೆ. ಆ್ಯಂಡ್ ಇವರೇ ನನ್ನ ಮಗಳ teacher, class teacher Surabhi ma'am ಅಂತ ಹೇಳಿ. ಸೊ ಎಲ್ಲರಿಗೂ ಕೂಡ ನಾನು ಈಕ್ವಲಾಗಿ ಸ್ವೀಟ್ಸ್ ಮತ್ತು ಮಿಕ್ಸ್ಚರ್ ಎಲ್ಲ ಪ್ಯಾಕ್ ಮಾಡಿ ಕಳಿಸಿದ್ದೀನಿ. ಕೊಟ್ಬಿಟ್ಟು ಬಂದಮೇಲೆ ಗೊತ್ತಾಗುತ್ತೆ ಗೊಂಬೆ ಎಷ್ಟು ಖುಷಿ ಪಟ್ಲು ಅಂತ. ಸೊ ಇದಂತೂ ನಂಗೆ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಮಕ್ಕಳು ಎಲ್ಲರಿಗೂ ಯಾವುದೇ ಬರ್ತ್ಡೇ ಇದ್ರೂ ಈ ಥರ ಒಂದು ಸಾಂಗ್ ಹೇಳಿಸ್ತಾರಂತೆ, ಅದಂತೂ ನಿಜವಾಗ್ಲೂ ನಂಗೆ ತುಂಬಾ ಖುಷಿ ಆಯಿತು. ನನಗೆ ಇದುವರೆಗೂ ಗೊತ್ತಿರಲಿಲ್ಲ ಅದು. ಅದನ್ನು ನಾನು ಶಾರ್ಟ್ಸಲ್ಲಿ ಹಾಕ್ತೀನಿ, ಯಾಕಂದರೆ ಇಲ್ಲಿ ಹಾಕಿದ್ರೆ ಕಾಪಿರೈಟ್ ಬರುತ್ತೆ, ಹಾಗಾಗಿ ನಾನು ಅದನ್ನೆಲ್ಲ ಇಲ್ಲಿ ಹಾಕಲ್ಲ. ಸೊ ನೋಡ್ತಾ ಇರ್ಬೋದು, ಅಸೆಂಬ್ಲಿನಲ್ಲೇ ಕೂಡ ಕೇಳಿದ್ದೆ ನಾನು. ಹಾಗೆ ಅವ್ರು ಮೇಡಮ್ ನಾಳೆ ಸೈನ್ಸ್ ಎಕ್ಸಿಬಿಷನ್ ಇದೆ, ಬ್ಯುಸಿ ಇರ್ತೀವಿ ಅಂತ ಹೇಳಿದರು. ಅದು ಕೂಡ ನನ್ನ ರಿಕ್ವೆಸ್ಟ್ನ ಕನ್ಸಿಡರ್ ಮಾಡಿ ವೀಡಿಯೋ ಎಲ್ಲ ಮಾಡಿ ಕಳಿಸಿದ್ದಾರೆ. ಸೊ ಸುರಭಿ ಮ್ಯಾಮ್ಗೆ ಆ್ಯಂಡ್ ಸೌಮ್ಯ ಮ್ಯಾಮ್ಗೆ ನಾನು thank you ಅಂತ ಹೇಳ್ತೀನಿ. ಬಟ್ ಇಲ್ಲಿ ರಿಟರ್ನ್ ಗಿಫ್ಟ್ದು ಮಾತ್ರ ವೀಡಿಯೋ ಇದೆ, ಚಿಕ್ಕಿ ಕೊಟ್ಟಿರೋದೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅವ್ರು ಅಂದರು ಸಾರಿ ಮ್ಯಾಮ್, ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ನೀವು ಹೇಳ್ದಂಗೆಲ್ಲ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಮಾಡಿದ್ದೀನಿ, ಬೇಜಾರು ಮಾಡ್ಕೊಬಿಡಿ ಅಂತ. ಬಟ್ it's okay, ನನಗೋಸ್ಕರ ಇಷ್ಟೆಲ್ಲ ವೀಡಿಯೋ ಮಾಡಿಕೊಟ್ಟಿದ್ದಕ್ಕೆ ನಂಗೆ ನಿಜವಾಗ್ಲೂ ಖುಷಿ ಆಯಿತು. ಯಾಕೆ ಅಂತ ಹೇಳಿದ್ರೆ ಇದೆಲ್ಲ ಒಂದು ಮೆಮೊರಿ ನನಗೆ, ಹಾಗಾಗಿ ನಾನು ಇದನ್ನೆಲ್ಲ ವೀಡಿಯೋ ಮಾಡಿಸ್ಕೊಂಡಿದ್ದೀನಿ. ನನಗಂತೂ ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ನೋಡ್ತಿರ್ಬೋದು ಮಕ್ಕಳು ಕೊಟ್ಟಿದ್ಮೇಲೆ ಎಷ್ಟು ಖುಷಿ ಪಡ್ತಿದ್ದಾರೆ ಅಂತ. ಆ ಖುಷಿಗೆ ನಿಜವಾಗ್ಲೂ ವ್ಯಾಲ್ಯೂನ ನಾವು ಮಾಡೋಕ್ಕಾಗಲ್ಲ. ಆ್ಯಂಡ್ ಇದಾದಮೇಲೆ ಅವರು ಎಲ್ಲ ಟೀಚರ್ಸ್ಗೂ ಕೂಡ ಫೋಟೋನ ಎಲ್ಲ ನನಗೆ ಸೆಂಡ್ ಮಾಡಿದರು, ಅದು ಕೂಡ ಖುಷಿ ಆಯಿತು. ಇದು ಕ್ಲಾಸ್ ಟೀಚರ್ ಸುರಭಿ ಅಂತ, ಇವರು ರತ್ನ ಮ್ಯಾಮ್. ನನ್ನ ಮಗಳು ನರ್ಸರಿಗೆ ಜಾಯ್ನ್ ಆದಾಗ ಫೇವ್ರೆಟ್ ಟೀಚರ್ ಅವರೇ ಇದ್ದರು. ಇವರೆಲ್ಲ ನನ್ನ ಮಗಳಿಗೆ ಕ್ಲಾಸ್ ಟೀಚರು ಅಥವಾ ಏನೂ ಆಗಿರಲಿಲ್ಲ. ಇವಾಗೆಲ್ಲ ಸದ್ಯ ಬೇರೆ ಬೇರೆ ಕ್ಲಾಸ್ಗೆಲ್ಲ ಕ್ಲಾಸ್ ಟೀಚರ್. ಆ್ಯಂಡ್ ಹಾಗೆ ಇವರು ನನ್ನ ಮಗಳು ಜೂನಿಯರಲ್ಲಿದ್ದಾಗ ಕ್ಲಾಸ್ ಟೀಚರ್ ಆಗಿದ್ದರು, ಸುಚಿತ್ರಾ ಮ್ಯಾಮ್ ಅಂತ. ನಿಜವಾಗ್ಲೂ ತುಂಬ ಚೆನ್ನಾಗೇ ಇತ್ತು ರೆಸ್ಪಾನ್ಸ್ ಅಂತಲೇ ಹೇಳ್ಬೋದು. ಆ್ಯಂಡ್ ಇದು ಲಾಸ್ಟ್ ಅವ್ರ ಕ್ಲಿಪ್ಪಿಂಗ್ಸ್. ಇದೆಲ್ಲ ಆದಮೇಲೆ ಕೂಡ ಅವಳಿಗೆ ಬರ್ತಡೇ ಇನ್ನೊಂದು ಸರ್ಪ್ರೈಸ್ ಕೂಡ ವೆಯ್ಟ್ ಮಾಡ್ತಾ ಇದ್ದೆ. ಸೊ ಬನ್ನಿ ನಾನು ನಿಮಗೆ ತೋರಿಸ್ತೀನಿ ಏನು ಅಂತ ಹೇಳಿ. ನನ್ನ ಮಗಳಿಗೆ ಟೆಂಟ್ ಹೌಸ್ ಬೇಕಾಗಿತ್ತು. ನನ್ನ ಮಗ ನನ್ನ ಮಗಳಿಬ್ಬರು ಕೂಡ ನೈಟ್ ರೂಮ್ ಬಂದ ತಕ್ಷಣ ಬ್ಲ್ಯಾಂಕೆಟ್ನ ಹಿಂಗೆ ಹೊತ್ಕೊಂಡು ಮನೆ ಮನೆ ಅಂತೇಳಿ ಆಟ ಆಡ್ತಾರೆ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ರು. ಅದು ನಂಗೆ ತಲೆ ಕೆಡಿಸ್ತಾ ಇತ್ತು. ಸೊ ನನ್ನ ಮಗಳು ಬರ್ಡೇ ಗಿಫ್ಟ್ ಕೊಡಬೇಕು ಅಂತೇಳಿ ಮೈಂಡಲ್ಲಿ ಫಿಕ್ಸ್ ಆಗಿದೆ. ಸೊ ಗೊಂಬೆ ಬರ್ತಿದ್ದಾಳೆ, ಹೇಗೆ ರಿಯಾಕ್ಟ್ ಮಾಡ್ತಾಳೆ ನೀವೇ ನೋಡಿ.
ಅಲ್ಲಿ ಅಂತಂದ್ರೆ ಸ್ಮೆಲ್ಲಮ್ಮ.
ಹಿಂಗೋಗೋದು, ಹಿಂಗೋಗೋದು.
ಜಿಪ್ಪು ಓಪನ್ ಮಾಡಿ. ಅಲ್ಲಲ್ಲ, ಅಲ್ಲಿ ಸೈಡಲ್ಲಿ ಕೆಳಗಡೆ ಕೆಳಗಡೆ ಅಲ್ಲಿ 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 ಆ ಕಡೆ.
ನೋಡಿ
ಅಪ್ಪ ಅಪ್ಪ ಮಾಡಿಸಿ ಅವಳ ಕೈಲೇ.
ಇಲ್ಲಿ ಇದನ್ನ ಓಪನ್ ಮಾಡು.
ಇದು ನೋಡಿ ಅವಳು ತುಂಬಾ ಖುಷಿ ಪಟ್ಲು. ನನ್ನ ಮಗಂಗೆ ಒಳಗೋಗಿ ಆಟ ಆಡೋಕ್ಕೆ ಧೈರ್ಯನೇ ಇರಲಿಲ್ಲ, ಫುಲ್ ಎದುರ್ಕೊತಾ ಇದ್ದ. ಅವರಪ್ಪ ಹೋದ್ಮೇಲೆ ಅವನು ಕೂಡ ಆಟ ಆಡೋಕ್ಕೆ ಹೋದ.
ಹಂಗೆ ಅದ್ರ ಮೇಲೆ ತುಳಿಬಾರ್ದು, ದಾಟ್ ಹೋಗ್ಬೇಕು.
ತುಂಬ ಚೆನ್ನಾಗಿತ್ತು. ನನ್ನ ಮಕ್ಕಳು ತುಂಬಾ ಎಂಜಾಯ್ ಮಾಡಿದರು. ಇದಿಷ್ಟು ನನ್ನ ಮಗಳು ಬರ್ತ್ಡೇ ವೀಡಿಯೋಸ್ ಆಗಿರ್ಬೋದು.
ಮನೆ
ನಾನು ತುಂಬ ಲೇಟಾಗಿ ಇದನ್ನು ಅಪ್ಲೋಡ್ ಮಾಡ್ತಿದ್ದೀನಿ. ಕೆಲವೊಂದು ಪರ್ಸ್ನಲ್ ರೀಸನ್ಸಿಂದ ನಾನು ಯಾವ ವೀಡಿಯೋನೂ ಎಡಿಟ್ ಮಾಡೋಕ್ಕೆ ಆಗಿರಲಿಲ್ಲ.
ಮನೆ ಒಳಗೋಗು ಪಾಪು.
ಆ್ಯಂಡ್ ಇದು ತುಂಬಾ ಲೆಂತಿ ವೀಡಿಯೋ. ಇದನ್ನು ಎರಡು ವೀಡಿಯೋ ಮಾಡಿ ವ್ಲಾಗಲ್ಲಿ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಗಲ್ಲ, ಚೆನ್ನಾಗಿರಲ್ಲ ಅಂತ ಅನ್ನಿಸ್ತು ನನಗೆ.
ಭಯ.
ಸೊ ಹಾಗಾಗಿ ತುಂಬ ಟೈಮ್ ತೊಗೊಂಡು ಎಡಿಟ್ ಮಾಡಿದ್ದೀನಿ ನಾನು ಇದನ್ನು. ಸೊ ಲೆಂತಿ ವಿಡಿಯೋ ಆಗಿರೋದ್ರಿಂದ ಯಾರೂ ಕೂಡ ಬೇಜಾರು ಮಾಡ್ಕೊಳ್ಳದೆ ಸ್ಕಿಪ್ ಮಾಡ್ದೇ ಎಂಡ್ವರೆಗೂ ನೋಡಿ. ಆವಾಗ ನನ್ನ ಮಗಳು ಬರ್ತ್ಡೇ ಹೆಂಗಿತ್ತು, ನಾವು ಅವಳಿಗೆ ಏನೆಲ್ಲ ಗಿಫ್ಟ್ ಕೊಡಿಸ್ವಿ, ಅವಳು ಹೆಂಗೆ ಎಲ್ಲ ಎಂಜಾಯ್ ಮಾಡಿದ್ದಾಳೆ, ಖುಷಿ ಆದ್ಲ ಇಲ್ವಾ ಏನು ಅಂತ ನಿಮ್ಗೆ ಗೊತ್ತಾಗುತ್ತೆ. ಆ್ಯಂಡ್ ನಾನು ಲಾಸ್ಟಲ್ಲಿ ಅವಳನ್ನ ಕೇಳಬೇಕು ಅಂತ ಅಂದ್ಕೊಂಡಿದ್ದೆ, ನಿನಗೆ ಬರ್ತ್ಡೇ ಹೆಂಗಿತ್ತು, ಯಾವ್ದು ಇಷ್ಟ ಆಯಿತು ನಿನಗೆ ಅಂತೆಲ್ಲ ಹೇಳಿ. ಬಟ್ ಗೊತ್ತಿಲ್ಲ, ನಾನು ಕೂಡ ಮರ್ತ್ಕೊಂಡೆ, ಸ್ವಲ್ಪ ಬ್ಯುಸಿ ಆದೆ. ನಾನು ಅವಳನ್ನ ಪಿಕ್ ಮಾಡೋಕ್ಕೆ ಸ್ಕೂಲ್ಗೆ ಹೋಗಿದ ತಕ್ಷಣ ಅವಳು ಫುಲ್ ಕಣ್ಣೆಲ್ಲ ತುಂಬ ಹೆವಿಯಾಗಿ ಸ್ವೆಲ್ಲಿಂಗ್ ಆಗಿತ್ತು. ನಾವು ಇಮಿಡಿಯೇಟಾಗಿ ಡಾಕ್ಟರ್ ಹತ್ರ ಕರ್ಕೊಂಡೋದ್ವಿ. ಸೊ ಹಾಗಾಗಿ ಸ್ವಲ್ಪ ಟೆನ್ಷನ್ ಆಯಿತು, ಹಾಗಾಗಿ ಅದನ್ನೆಲ್ಲ ವೀಡಿಯೋ ಮಾಡ್ಕೊಳ್ಳೋಕೆ ಆಗಲಿಲ್ಲ.
ಸೊ ಓಕೆ, ಇದಿಷ್ಟು ನನ್ನ ಮಗಳು ಬರ್ತ್ಡೇ ವೀಡಿಯೋ. ನನ್ನ ಮಗ ನನ್ನ ಮಗಳು ಇಬ್ಬರು ಕೂಡ ಎಂಜಾಯ್ ಮಾಡಿದ್ದಾರೆ. ಆ್ಯಂಡ್ ನನ್ನ ಮಗಳು ಕೂಡ ಕೇಳಿದ್ದಾಳೆ, ಅವಳಿಗೆ ಮೌರ್ಯನ ಥರ ಎರಡೆರಡು ಸಲ ಬರ್ತ್ಡೇ ಸೆಲೆಬ್ರೇಟ್ ಮಾಡಬೇಕಂತೆ. ಗೊತ್ತಿಲ್ಲ ಅದೇನಾಗುತ್ತೆ ಅಂತ ನೋಡಬೇಕು. ಸಾಧ್ಯ ಆದರೆ ಕರ್ಕೊಂಡು ಹೋಗ್ತೀವಿ, ಇನ್ನೊಂದು ಸಲ ಸ್ಮಾಲ್ ಕೇಕ್ನ ಕಟ್ ಮಾಡಿಸಿದ್ರೆ ಆಯಿತು ಅಂತ ಅಂದ್ಕೊಂಡಿದ್ದೀವಿ. ಗೊತ್ತಿಲ್ಲ ಏನಾಗುತ್ತೆ, ಮಾಡ್ತೀವಾ ಇಲ್ವಾ ಏನೋ ಅಂತ ಹೇಳಿ. ಯಾಕಂದರೆ ಇದಾದಮೇಲೆ ಅವಳಿಗೆ ಎಕ್ಸಾಮ್ಸ್ ಬರುತ್ತೆ. ಸೊ ನಾವು ಕೂಡ, ಅವಳು ಕೂಡ ಬ್ಯುಸಿ ಆಗ್ತಾಳೆ, ನಾವು ಕೂಡ ಅವಳಿಗೆ ಓದಿಸೋದ್ರಲ್ಲಿ ಬ್ಯುಸಿ ಆಗಿರ್ತೀವಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಯಿತು ಆ್ಯಂಡ್ ಲೆಂತಿ ಕೂಡ ಅನಿಸಿದ್ರು ಯಾರು ದಯವಿಟ್ಟು ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆ ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಿದ್ರೆ ಅವರು ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನೀವು ಶೇರ್ ಮಾಡಿ ಫ್ರೆಂಡ್ಸ್ಗಳ ಜೊತೆ. ನಿಮ್ಮ ಮಕ್ಕಳು ಬರ್ತ್ಡೇನ ನೀವು ಹೇಗೆ ಮಾಡ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಅವಾಗ ನನಗೂ ತುಂಬ ಕ್ಯೂರಿಯಾಸಿಟಿ ಇರುತ್ತೆ, ಹೇಗಿರುತ್ತೆ ಸೆಲೆಬ್ರೇಷನ್, ಎಲ್ಲರೂ ಹೇಗೆ ಮಾಡ್ತಾರೆ ಅಂತ ತಿಳ್ಕೊಂಡಂಗೆ ಆಗುತ್ತೆ. ಆ್ಯಂಡ್ ನಾನು ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಶುಭ ದಿನ, ಎಲ್ಲರಿಗೂ ಶುಭ ದಿನ.